ನಿಮ್ಮ ಊರಿಗೆ ಏನು ಕೊಟ್ರಿ ನೀವು? ಮೈಸೂರಿಗೆ ಏನು ಕೊಟ್ಟಿದ್ದೀರಿ ಸ್ವಾಮಿ ಸಿದ್ದರಾಮಯ್ಯನವರೇ? ಮೈಸೂರಿಗೆ ಏನು ಕೊಟ್ರಿ? ನಿಮ್ಯಾನ್ಸ್ ಅಂತ ಹೇಳಿದ್ರಿ. ನಿಮ್ಯಾನ್ಸ್ ಕೆಲಸ ಶುರುವಾಗಿ 8 ದಿವಸ ಆಯಿತು. ಹೊಸದೇನೆಲ್ಲ ನಿಮ್ಯಾನ್ಸ್. ಯಾವುದ್ರಿ ಹಳೇದನ್ನೇ ಹೇಳ್ತಾ ಕೂತಿದ್ರಲ್ಲ ಸಿದ್ದರಾಮಯ್ಯ ನೀವು. ಹಾಂ, ನಿಮ್ಯಾನ್ಸ್ದು ಕೆಲಸ ಶುರುವಾಗಿ 8 ದಿವಸ ಆಯ್ತಪ್ಪ. ಆಮೇಲಿಂದ ಬಾಂಬ್ ನಿಷ್ಕ್ರಿಯ ದಳ ಇದೆ ಆಗಲೇ ಮೈಸೂರಿಗೆ. ನಿಮ್ಯಾನ್ಸು ಕೆಲಸ ಶುರುವಾಗಿದೆ, ಬಾಂಬ್ ನಿಷ್ಕ್ರಿಯ ದಳನೂ ಶುರುವಾಗಿದಾಗಿದೆ. ಫಿಲಿಮ್ ಸಿಟಿ ಎಷ್ಟು ವರ್ಷದಿಂದ ಹೇಳ್ತಾ ಇದ್ದೀರಿ ಅದನ್ನ? ಫಿಲಿಮ್ ಸಿಟಿನ ಎಷ್ಟು ವರ್ಷದಿಂದ ಹೇಳ್ತಾ ಇದ್ದೀರಿ? ಆಯಿತಾ? ಫಿಲಿಮ್ ಸಿಟಿ, ಬಾಂಬ್ ನಿಷ್ಕ್ರಿಯ, ಭಾಳ ಹೈಟೆಕ್ ರೇಷ್ಮೆ ಮಾರ್ಕೆಟ್ ಎಲ್ಲಿದೆ? ರೇಷ್ಮೆ ಇಲ್ಲಿ ಚಾಮರಾಜನಗರದಲ್ಲಿ ರೇಷ್ಮೆ ಇಲ್ಲ ರೀ ಸಿದ್ದರಾಮಯ್ಯನವರು. ನಿಮ್ಮ ಸರ್ಕಾರದಲ್ಲಿ ರೇಷ್ಮೆ ಬೆಳೆಗಾರರಿಗೆ ಏನಾದರೂ ಕೂಡ ಹೊಸ ಹೊಸ ಇದನ್ನು ಕೊಟ್ಟು ಅವರಿಗೆ ರೇಷ್ಮೆ ಬೆಳೆಗೆ ಅನುಕೂಲ ಮಾಡಿಕೊಟ್ಟಿದ್ದೀರಾ? ಇಲ್ಲ. ರೇಷ್ಮೆ ಬೆಳೆನೇ ಮರೆತುಬಿಟ್ಟಿದೆ ಸರ್ಕಾರ. It's an economical crop, commercial crop ಅದು. ರೇಷ್ಮೆ ಬಗ್ಗೆ ಏನು ನೀವು ಕ್ರಮ ತಗೊಳ್ಳದೆ ಬೆಳವಣಿಗೆಗೆ ರೇಷ್ಮೆ ಮಾರ್ಕೆಟ್ ತಗೊಂಡು ಏನು ಮಾಡ್ತೀರಿ ಮೈಸೂರಲ್ಲಿ? ಸುಮ್ಮನೆ ಹಿಂಗೆ ಕಟ್ ಆ್ಯಂಡ್ ಪೇಸ್ಟ್ ಏನೆಲ್ಲ ಹೇಳ್ತಾ ಹೋಗೋದು, ತುಂಬಿಸ್ಬೇಕಲ್ಲಪ್ಪ. 178 ಪುಟ ಪುಟ ತುಂಬಿಸಿದ್ರೆ ಅಷ್ಟೇ. ಪ್ರವಾಸಿಗರಿಗೆ ಏನು ಹೇಳಿದ್ರೆ? ಅಯ್ಯೋ ಅಯ್ಯೋ, ಪ್ರವಾಸಿಗರಿಗೆ ಏನಪ್ಪ ಅಂದರೆ ಮತ್ಸ್ಯವರ್ಧಿನಿ ಅಂತ. ಅಯ್ಯೋ ರಾಮ್ನೆ, ಅದು ಬಜೆಟಲ್ಲಿ ಇಡ್ಬೇಕೆ? ಒಂದು ಮೀನು ಹೋಟ್ಲ್ ಸ್ಟಾರ್ಟ್ ಮಾಡ್ತೀವಿ ಅನ್ನೋದು ಬಡ್ಜೆಟಲ್ಲಿ ಬರಬೇಕದು. ಎಷ್ಟು ಮೀನಿನ ಅಂಗಡಿಗಳವೆ, ಹೋಟ್ಲುಗಳವೆ, ಅದನ್ನು ಬಡ್ಜೆಟ್ ಹೇಳಿದ್ರೆ ದೊಡ್ಡ ಸಾಧನೆನೇ ನೀವು. ಪ್ರವಾಸಿ ಸಿದ್ದರಾಮಯ್ಯನವರು, ನಿಮಗೆ ಜ್ಞಾಪಕ ಮಾಡ್ತೀನಿ, 2013ನೇ ಇಸ್ವಿನಲ್ಲಿ ನಾನೇ ನಿಮ್ಮನ್ನು ರಿಕ್ವೆಸ್ಟ್ ಮಾಡಿಕೊಂಡು ಈ 5 ಜಿಲ್ಲೆಗಳಿಗೆ ಪ್ರಥಮವಾಗಿ ನೀವು ಟೂರಿಸಮ್ ಡೆವಲಪ್ ಮಾಡಬೇಕು. ಭಾಳ ಜನ ಬದುಕ್ತಾರೆ ಇಲ್ಲಿ, ಭಾಳ ಜನ ಬದುಕ್ತಾರೆ. ಅದಕ್ಕೆ Royal Regional Tourism Development Authority ಅಂತ ಮಾಡಿದ್ರು. That was announced in the 2013 budget by the same Siddaramaiah. ಏನಾಯ್ತದು? ಸುಮ್ಮನೆ ಹೇಳೋದು ಮರೆಯೋದು, ಹೇಳೋದು ಮರೆಯೋದು ಅಷ್ಟೇ. ಅದಕ್ಕೆ ಯಾಕ್ರಿ ಬಡ್ಜೆಟ್ಟು, ಅದಕ್ಕೆ ಯಾಕೆ ಚರ್ಚೆಗಳು, ಅದಕ್ಕೆ ಯಾಕೆ ಮಾತುಗಳು? ಹೇಳೋದು ಮರೆಯೋದಕ್ಕೆ ಯಾಕಪ್ಪ?